ಶುಭ ಮಧ್ಯಾಹ್ನ ಮುದ್ದು ವಿದ್ಯಾರ್ಥಿಗಳೇ. ಇಂದಿನ ತರಗತಿಯಲ್ಲಿ ನಾವು ಸರ್ವಜ್ಞನ ತ್ರಿಪದಿಗಳು ಈ ಪದ್ಯದ ವಿವರಣೆಯನ್ನು ಅಭ್ಯಾಸ ಮಾಡೋಣ. ಹಿಂದಿನ ತರಗತಿಯಲ್ಲಿ ನಾವು ಇದನ್ನು ಹೇಗೆ ರಾಗವಾಗಿ ಹಾಡೋದು ಅನ್ನೋದನ್ನು ತಿಳ್ಕೊಂಡ್ವಿ. ಇಂದು ನಾವು ಇದರ ವಿವರಣೆಯನ್ನು ಅರ್ಥ ಮಾಡಿಕೊಳ್ಳೋಣ. ಮೊದಲನೇ ತ್ರಿಪದಿ: ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಅಂದರೆ ಅನ್ನವನ್ನು ಹಾಕುವುದು, ಸತ್ಯವನ್ನು ನುಡಿಯುವುದು, ಎಲ್ಲರೂ ತನ್ನ ಹಾಗೆ ಅಂಥೇಳಿ ತಿಳಿದುಕೊಂಡ್ರೆ ನಾವು ಸರ್ವಜ್ಞನೇನಾಗ್ತಾನೆ, ಈ ಕೈಲಾಸ ಅನ್ನೋದು ಸುಂದರವಾಗಿ ಕಾಣಿಸುತ್ತೆ, ಈ ಭೂಲೋಕ ಸರ್ವವಾಗಿ ಸುಂದರವಾಗಿ ಕಾಣಿಸುತ್ತೆ, ಅಷ್ಟು ಸುಂದರವಾಗಿರುತ್ತೆ ಅಂಥೇಳಿ ಈ ಒಂದು ಪದ್ಯದಲ್ಲಿ ಹೇಳ್ತಾರೆ. ಯಾಕಂದರೆ ಅನ್ನವನ್ನು ಹಾಕೋದು ಅಂತಂದರೆ ತುಂಬ ಪುಣ್ಯದ ಕೆಲಸ. ಅಂಥ ಒಂದು ಪುಣ್ಯದ ಕೆಲಸವನ್ನು ಅನ್ನವನ್ನು ಹಾಕಿ ನಾವು ಮಾಡಬೇಕು. ಹಾಗೆ ಸತ್ಯವನ್ನು ನುಡಿಯಬೇಕು. ನನ್ನಿ ಅಂತಂದರೆ ಸತ್ಯವನ್ನು ನುಡಿಯಬೇಕು. ಸತ್ಯ ಯಾವತ್ತೂ ನಮ್ಮ ಬಾಯಿಂದ ಸುಳ್ಳಾಗಿ ಹೊರಗೆ ಬರಬಾರ್ದು ಅಂಥೇಳಿ ಸರ್ವಜ್ಞನವರು ಹೇಳ್ತಾರೆ. ಅಂಥ ಸಮಯದಲ್ಲಿ ಏನಾಗುತ್ತೆ, ಎಲ್ಲರೂ ನನ್ನಂತೆ ತನ್ನಂತೆ ಪರರ ಬಗೆದೊಡೆ, ಎಲ್ಲರೂ ನನ್ನ ಹಾಗೆ ಮನುಷ್ಯರು, ಅವರು ಕೂಡ ಜೀವಿಗಳು, ಅವರು ಕೂಡ ವಾಸಿಸಲು ಯೋಗ್ಯರು, ಅವರು ಕೂಡ ಜೀವನದ ಹಕ್ಕಿದೆ ಅಂತೇಳಿ ನಾವು ತಿಳ್ಕೊಂಡ್ರೆ ಆಗ ನಾವು ಕೈಲಾಸದಲ್ಲೇ ಇದ್ದಂತೆ ಭಾಸವಾಗತ್ತೆ, ಅಂದರೆ ಸ್ವರ್ಗದಲ್ಲೇ ಇದ್ದಂತೆ ಭಾಸವಾಗತ್ತೆ ಅಂಥೇಳಿ ಇಲ್ಲಿ ಸರ್ವಜ್ಞನವರು ಹೇಳ್ತಾ ಇದ್ದಾರೆ. ಎರಡನೇ ತ್ರಿಪದಿ: ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತ್ತೆನ್ನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ನೋಡಿ, ಕೊಟ್ಟಿದ್ದು ಅಂತಂದರೆ ದಾನ ಮಾಡಿದ್ದು, ಬೇರೆಯವರಿಗೆ ದಾನವಾಗಿ ನಾವು ಒಂದು ವಸ್ತುವನ್ನು ಕೊಡ್ತೀವಿ, ಅವರಿಗೆ ನಾವು ಕೊಡ್ತೀವಿ. ಅನ್ನವನ್ನಿರ್ಬೋದು, ಹಣವನ್ನಿರ್ಬೋದು, ಭೂಮಿಯನ್ನಿರ್ಬೋದು, ಅಥವಾ ಫಲ ಮುಂತಾದ ಯಾವುದೇ ರೀತಿಯ ವಸ್ತುವನ್ನು ನಾವು ಇನ್ನೊಬ್ಬರಿಗೆ ದಾನ ಮಾಡಿದರೆ, ಶೇರ್ ಮಾಡಿಕೊಂಡ್ರೆ ಅದು ನಮಗೆ ಮುಂದೆ ಒಳ್ಳೆಯದನ್ನು ಮಾಡುತ್ತೆ. ಜೊತೆಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಬಚ್ಚಿಟ್ಟಿದ್ದು ಅಂದರೆ ಮುಚ್ಚಿಟ್ಟಿದ್ದು, ಅಂದರೆ ನಾವು ಕೂಡಿಟ್ಟಂತಹ ಸಂಪತ್ತು ಬೇರೆಯವರ ಪಾಲಾಗೋದೇ ಯಾವತ್ತೂ ಸಹ ಹೆಚ್ಚು ಅಂತ ಹೇಳ್ತಾರೆ. ಕೊಟ್ಟಿದ್ದು ತನಗೆ ಅಂತ ನಾವು ದಾನ ಮಾಡಿದರೆ ನಮಗೆ ಪುಣ್ಯ ಪ್ರಾಪ್ತಿಯಾಗತ್ತೆ, ಬೇರೆಯವರಿಂದ ಒಳ್ಳೆಯ ಒಳ್ಳೆಯ ಆಶೀರ್ವಾದಗಳು, ಶುಭ ಹಾರೈಕೆಗಳು ನಮಗೆ ಪ್ರಾಪ್ತವಾಗುತ್ತೆ. ಬಚ್ಚಿಟ್ಟಿದ್ದು ಪರರಿಗೆ ಅಂತಂದರೆ ನಾವು ಕೂಡಿಡ್ತೀವಿ, ಮಕ್ಕಳಿಗೆ, ಮನೆಯವರಿಗೆ, ಹೆಂಡತಿಗೆ, ಅಜ್ಜಂಗೆ, ಅಪ್ಪಂಗೆ, ಮಗಳಿಗೆ ಅಂಥೇಳಿ ಕೂಡಿಡ್ತೇವೆ. ಆ ಹಣ ನಮಗೇನೂ ಸಿಗೋದಿಲ್ಲ, ಅದರಿಂದ ನಮ್ಮಿಂದ ಏನೂ ಸಿಗೋದು ನಮಗೆಲ್ಲ. ಅದೇನಾಗುತ್ತೆ, ಪರರಿಗೆ ಅಂದರೆ ಬೇರೆಯವರಿಗೆ ಹೋಗುತ್ತೆ ಹೊರತು ಅದು ನಮಗೆ ಯಾವುದೇ ರೀತಿಯ ಲಾಭವನ್ನು ಮಾಡೋದಿಲ್ಲ.
ಕೊಟ್ಟಿದ್ದನ್ನು ಕೆಟ್ಟಿತ್ತೆನ್ನಬೇಡ, ಅದು ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಟ್ಟಿದ್ದು ಅಂದರೆ ಇವಾಗ ಕೊಟ್ಟುಬಿಟ್ರೆ ಖಾಲಿ ಆಗಿಬಿಡುತ್ತೆ ಅಂಥೇಳಿ ನೀನು ಯೋಚನೆ ಮಾಡಬೇಡ, ಅದು ಖಾಲಿ ಆಗಲ್ಲ. ಅದು ನಿನಗೆ ಮುಂದಕ್ಕೆ ಯಾವುದಾದ್ರೂ ಒಂದು ಸಮಯದಲ್ಲಿ ನಿನಗೆ ಅದು ಸಹಾಯ ಆಗುತ್ತೆ. ನಾವು ಮಾಡಿದ ಸಹಾಯ ನಮಗೆ ಬೇರೊಂದು ರೂಪದಲ್ಲಿ ನಮಗೆ ಆ ಸಹಾಯವನ್ನು ನಮಗೆ ವಾಪಸ್ ಪಡೆದುಕೊಳ್ಳುವಂಥ ಒಂದು ಅರ್ಹತೆ ನಾವು ಪಡ್ಕೊಳ್ತೇವೆ ಅಂಥೇಳಿ ಸರ್ವಜ್ಞನವರು ತಮ್ಮ ಎರಡನೇ ತ್ರಿಪದಿಯಲ್ಲಿ ವಿಸ್ತರಿಸಿದ್ದಾರೆ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ನೋಡಿ, ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಅಂದರೆ ಜಾವು ಹೇಗೆ ಆ ಜಾತಿ ಈ ಜಾತಿ, ಆ ಕಾಸ್ಟು ಈ ಕಾಸ್ಟು, ಆ ರಿಲಿಜನ್ನು ಈ ರಿಲಿಜನ್ನು, ಆ ಧರ್ಮ ಈ ಧರ್ಮ ಅಂಥೇಳಿ ನಾವು ಭೇದ ಭಾವ ಮಾಡಬಾರ್ದು. ಯಾಕಂದರೆ ನಾವೆಲ್ಲರೂ ಒಂದೇ ಅಂತ ತಿಳ್ಕೊಬೇಕು. ಮನುಷ್ಯ ಜನರಲ್ಲಿ ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಇವೆರಡು ಜಾತಿಯನ್ನು ಬಿಟ್ಟು ಬೇರೆ ಯಾವುದೇ ಜಾತಿಯ ರೀತಿಯ ಧರ್ಮಗಳಾಗಲಿ, ಭೇದಗಳಾಗಲಿ, ಪ್ರಭೇದಗಳಾಗಲಿ, ವಿಂಗಡಣೆಯಾಗಲಿ ಇರಬಾರ್ದು. ಎಲ್ಲರೂ ಒಂದೇ ಅಂಥೇಳಿ ತಿಳಿದುಕೊಳ್ಬೇಕು. ಯಾಕಂದರೆ ಈ ಜಾತಿ ವ್ಯವಸ್ಥೆಯಿಂದ ಏನಾಗುತ್ತಂದರೆ ಸಮಾಜದಲ್ಲಿ ಒಬ್ಬರಿಂದ ಒಬ್ಬರು ಬೇರೆ ಆಗ್ತಾರೆ, ಕಲಹಗಳು ಉಂಟಾಗ್ತವೆ, ಫೈಟ್ಗಳಾಗ್ತವೆ. ಹೌದಾ? ಅಂಥ ಒಂದು ಕೆಲಸ ಆಗಬಾರ್ದು. ಅದಕ್ಕೆ ಕನಕದಾಸ ಒಂದು ಕಡೆ ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರಾ ಅಂತ ಕೇಳ್ತಾರೆ. ನಾವು ಕುಲ ಕುಲ ಅಂತೇಳಿ ಹೊಡೆದಾಡಬಾರ್ದು. ನಮ್ಮ ಈ ಕುಲದ ನೆಲೆಯನ್ನು ನಾವು ಬಲ್ಲಿಲ್ಲ, ಗೊತ್ತಿಲ್ಲ, ನಾವು ಇದೇ ಕುಲದವ್ರು ಅಂತ ನಾವು ಹೇಗೆ ಹೇಳೋಕೆ ಸಾಧ್ಯ? ನಮ್ಮ ಅಜ್ಜ ಅಜ್ಜಿ, ಅವರ ಅಜ್ಜ ಅಜ್ಜಿ ಯಾವ ಕೆಲಸ ಮಾಡ್ತಿರೋ ಅಂತ ಗೊತ್ತಿಲ್ಲ. ಈ ಜಾತಿ ಪದ್ಧತಿ ಹುಟ್ಕೊಳ್ಳೋದಕ್ಕೆ ಕಾರಣ ಹಿಂದೆ ಮನುಷ್ಯರು ಮಾಡ್ತಿದ್ದಂಥ ಕೆಲಸಗಳು. ಅಂದರೆ ಅವರು ಯಾವ ಕೆಲಸವನ್ನು ಮಾಡ್ತಾಯಿದ್ರು ಆ ಕೆಲಸವೇ ಅವರಿಗೆ ಜಾತಿ ಆಗೋಯ್ತು ಅನ್ನೋದು ಒಂದು ಪದ್ಧತಿ. ಆ ಪದ್ಧತಿ ಏನಾಗಿದೆ ಹೀಗೆ ಕಂಟಿನ್ಯೂ ಆಗಿ ಬಂದಿದೆ. ಅದು ಮುಂದೆ ಬರ್ತಾ ಬರ್ತಾ ಈಗ ಜಾತಿ ಪದ್ಧತಿಯಾಗಿ ಜನರಲ್ಲಿ ವಿಷಭಾವನೆಯನ್ನು ಬಿತ್ತಾ ಇದೆ, ಜನರಲ್ಲಿ ದ್ವೇಷದ ಭಾವನೆಯನ್ನು ಬಿತ್ತಾ ಇದೆ. ಅದಕ್ಕೋಸ್ಕರ ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ. ಈಗ ಜಾತಿಹೀನನ ಮನೆಯ ಜ್ಯೋತಿ, ಜ್ಯೋತಿ ಅಂತಂದರೆ ಬೆಳಕು, ದೀಪ. ಈಗ ನಾವು ಶ್ರೀಮಂತನ ಮನೆಯಲ್ಲಿ ಹಚ್ಚಿದ್ರು ಒಂದೇ, ಬ್ರಾಹ್ಮಣನ ಮನೆಯಲ್ಲಿ ಹಚ್ಚಿದ್ರು ಒಂದೇ, ಬಡವನ ಮನೆಯಲ್ಲಿ ಹಚ್ಚಿದ್ರು ಒಂದೇ. ಆ ದೀಪ ತನ್ನ ಕೆಲಸ ಏನು? ಬೆಳಕನ್ನು ನೀಡೋದು, ಎಲ್ರಿಗೂ ಒಳ್ಳೆಯದನ್ನು ಮಾಡೋದು. ಅದು ಕೆಳಜಾತಿಯಲ್ಲಿ ಮನೆಯಲ್ಲಿ ಹಚ್ಚಿದ್ರು ಕೂಡ ಅದು ಬೆಳಕು ಬೀರುತ್ತೆ, ಮೇಲ್ಜಾತಿಯ ಮನೆಯಲ್ಲಿ ಹಚ್ಚಿದ್ರು ಕೂಡ ಅದು ಬೆಳಕು ಬೀರುತ್ತೆ. ಅದು ಮೇಲ್ಜಾತಿಯ ಮನೆಯಲ್ಲಿ ಹಚ್ಚಿದ್ದೀನಿ ಅಂತ ಹೆಚ್ಚು ಬೆಳಕು, ಕೆಳಜಾತಿಯ ಮನೆಯಲ್ಲಿ ಹಚ್ಚಿದ್ದೀವಿ ಅಂತ ಸ್ವಲ್ಪ ಬೆಳಕು ಬೀಳುತ್ತಾ? ಇಲ್ಲ. ಅದು ತನ್ನ ಬೆಳಕನ್ನು ಯಾವತ್ತೂ ಹೆಚ್ಚು ಕಡಿಮೆ ಮಾಡೋದಿಲ್ಲ. ಅದು ಯಾವತ್ತೂ ತನ್ನ ಬೆಳಕನ್ನು ಎಲ್ರಿಗೂ ಸಮಾನವಾಗಿ ಹಂಚತ್ತೆ. ಅದಕ್ಕೋಸ್ಕರನೇ ಕೇಳ್ತಾರೆ ಸರ್ವಜ್ಞನವರು, ಆ ಜಾತಿ ಈ ಜಾತಿ ಅಂತೇಳಿ ನಾವು ಭೇದ ಭಾವ ಮಾಡಬಾರ್ದು, ಎಲ್ಲ ಒಂದೇ. ನಾವು ಈ ಜಾತಿ ಅಂತ ಬಳಸಿಕೊಂಡು ಏನು ಮಾಡ್ತಿದ್ದೇವೆ, ನಮ್ಮ ಹಣ ಸಂಪಾದನೆ, ನಮ್ಮ ಧನ ಸಂಪಾದನೆ, ನಮ್ಮ ಗೌರವ ಸಂಪಾದನೆ ಮಾಡ್ಕೊತಾ ಇದ್ದಾರೆ. ಆ ರೀತಿ ಕಾರ್ಯವನ್ನು ತ್ಯಜಿಸಬೇಕು.
ಈಗ ನೋಡಿ, ನಾವು ಅಕ್ಕಿಯನ್ನು ತರ್ತೇವೆ ಮನೆಗೆ, ಹೌದಾ? ಅವೆಲ್ಲ ಬ್ರಾಹ್ಮಣರೇ ಬೆಳೆದಿದ್ದು, ಮೇಲ್ಜಾತಿಯವರೇ ಬೆಳೆದಿದ್ದು ಅಂತ ನಮ್ಗೆ ಏನಾದ್ರು ಗೊತ್ತಿದೆಯಾ? ಇಲ್ಲ. ಅಲ್ಲಿ ಎಲ್ಲ ಜಾತಿಯವರು ಬೆಳೆಯನ್ನು ಬೆಳೀತಾರೆ. ಆ ಅಕ್ಕಿಯಲ್ಲಿ ಒಂದೇ ಹೊಲದ ಅಕ್ಕಿ ಇರೋದಿಲ್ಲ, ಎಷ್ಟೋ ಹೊಲದ ಬೇರೆ ಬೇರೆ ಊರು ಎಲ್ಲೆಂದೋ ಬಂದು ಏನಾಗುತ್ತೆ ಸೇರಿಕೊಂಡು ಆ ಒಂದು ಅಕ್ಕಿ ನಮ್ಮ ಮನೆಗೆ ಬರುತ್ತೆ. ಅದನ್ನು ನಾವು ಭೇದ ಭಾವ ಮಾಡೋದಕ್ಕಾಗಲ್ಲ. ಇದು ಕೆಳ ಜಾತಿಯವನು ಬೆಳೆದ ಅಕ್ಕಿ, ಇದು ಮೇಲ್ಜಾತಿಯವನು ಬೆಳೆದ ಅಕ್ಕಿ, ನಾವು ಮೇಲ್ಜಾತಿ ಬೆಳೆದಂಥ ಅಕ್ಕಿನ ಮಾತ್ರ ತಿಂತೇವೆ, ಈ ಕೆಳಜಾತಿಯವನು ಬೆಳೆದಂಥ ಅಕ್ಕಿನ ನಾನು ತಿನ್ನೋದಿಲ್ಲ ಅಂಥೇಳಿ ನಾವೇನು ಮಾಡಬಾರ್ದು, ಭೇದ ಭಾವ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದನ್ನ ಬೇರೆ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಕ್ಕಿ ಎಲ್ಲ ಒಂದೇ ಅನ್ನೋದನ್ನು ನಾವು ತಿಳ್ಕೊಬೇಕು. ಅದಕ್ಕೋಸ್ಕರ ನಾವು ದೇವ ಯಾರ ಮೇಲೆ ಒಲ್ದಿರ್ತಾನೆ, ಯಾರಲ್ಲಿ ದೈವಭಕ್ತಿ ದೇವರ ಒಂದು ಅನುಗ್ರಹ ಇರುತ್ತೋ ಅವನೇ ಜಾತ, ಅವನೇ ಶ್ರೇಷ್ಠ ಅಂಥೇಳಿ ಇಲ್ಲಿ ಸರ್ವಜ್ಞ ಅವರು ಹೇಳ್ತಾ ಇದ್ದಾರೆ. ಹಾಗೆ ನಾಲ್ಕನೇ ಪ್ಯಾರ ಈಗ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ ಅಂತ ಹೇಳ್ತಾರೆ. ಅಂದರೆ ನಾವು ಏನಾದರೂ ಕೊಡಬೇಕು, ದಾನ ಮಾಡಬೇಕಂತಂದರೆ ಸ್ವಲ್ಪ ಹೊತ್ತು ಬಾ, ಈಗ ಬಾ, ಆಮೇಲೆ ಬಾ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಾ ಅಂಥೇಳಿ ನಾವು ಅವರನ್ನು ಕಾಯಿಸಬಾರ್ದು, ವೇಟಿಂಗ್ ಮಾಡಬಾರ್ದು, ವೇಟ್ಸ್ ಮಾಡಬಾರ್ದು ಅಂತ. ಅವರು ಕಾದು ಕಾದು ಹತಾಶೆಗೊಳಗಾಗಬಾರ್ದು. ಅವರನ್ನು ಕರೆದಾಗಲೇ ಅವ್ರಿಗೆ ಬೇಕಾದ ಸಮಯದಲ್ಲಿ ನಾವು ಕೊಟ್ಟರೆ ಅದು ಒಳ್ಳೆಯದಕ್ಕೆ ಉಪಯೋಗ ಆಗುತ್ತೆ. ನಾವು ಆವತ್ತು ತೊಗೊಂಡು ಇವಾಗ ತೊಗೊಂಡು ಅದನ್ನ ಬೇರೆ ಒಂದು ದಿನದಲ್ಲಿ ನಾವು ಕೊಟ್ಟರೆ ಅದೇನಾಗುತ್ತೆ, ಆವತ್ತು ಅವರಿಗೆ ಅದು ಉಪಯೋಗಕ್ಕೆ ಬರೋದಿಲ್ಲ ಅಂಥೇಳಿ ಇಲ್ಲಿ ಸರ್ವಜ್ಞ ಅವರು ಹೇಳ್ತಾ ಇದ್ದಾರೆ. ಐದನೇ ಪ್ಯಾರ, ನಡೆಯುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ನಾವು ನಡೀತಾ ಇರುವಂಥ ಭೂಮಿ ಒಂದೇ, ಹೌದಾ? ಇಲ್ಲಿ ಮೇಲ್ಜಾತಿಯವರಿಗೊಂದು ಭೂಮಿ, ಕೆಳಜಾತಿಯವರಿಗೊಂದು ಭೂಮಿ ಅಂತ ಇದೆಯಾ? ಇಲ್ಲ, ಎಲ್ರಿಗೂ ಒಂದೇ ಭೂಮಿ. ಕುಡಿಯುವುದೊಂದೇ ನೀರು. ನೋಡಿ, ಕುಡಿಯುವಂಥ ನೀರು ಕೂಡ ಒಂದೇ. ಇದು ಮೇಲ್ಜಾತಿಯವರ ನದಿ, ಇದು ಕೆಳಜಾತಿಯವರ ನದಿ, ಇದು ಮೇಲ್ಜಾತಿಯವರ ಬಾವಿ, ಇದು ಕೆಳಜಾತಿಯವರ ಬಾವಿ, ಇದು ಮೇಲ್ಜಾತಿಯವರ ನಲ್ಲಿ, ಇದು ಕೆಳಜಾತಿಯವರ ನಲ್ಲಿ ಅಂಥೇಳಿ ಸಪ್ರೇಟ್ ಆಗಿಲ್ಲ, ಎಲ್ಲ ಒಂದೇ. ನೀರು, ಆ ಬಾವಿಯಲ್ಲಿ ಬರುವಂಥ ನೀರು ಒಂದೇ, ನಾವು ಕುಡಿಯುವಂಥ ನೀರು ಕೂಡ ಒಂದೇ ಅಂಥೇಳಿ ಹೇಳ್ತಾ ಇದ್ದಾರೆ. ಸುಡುವಗ್ನಿಯೊಂದೇ ಇರುತ್ತಿರಲು, ನಮ್ಮನ್ನು ಸುಡುವಂತಹ ಅಗ್ನಿ, ಬೆಳೆ ನಾವು ಸುಡುವಂಥ ಅಗ್ನಿ ಅಂತಂದ್ಲಿ ನಾವು ಸತ್ತ ಮೇಲೆ ನಮ್ಮನ್ನು ಶವ ಸಂಸ್ಕಾರ ಮಾಡ್ತಾರೆ. ನಮ್ಮನ್ನು ಸುಡುವಂಥ ಬೆಂಕಿ ಕೂಡ ಒಂದೇ, ಜೊತೆಗೆ ಕೆಳಜಾತಿಯನ್ನು ಸುಡುವಂಥ ಬೆಂಕಿನೂ ಕೂಡ ಒಂದೇ. ಜೊತೆಗೆ ಬೆಂಕಿ ಆಹಾರ ಪದಾರ್ಥವನ್ನು ಕೂಡ ಬೇಯಿಸ್ತೀವಿ ನಾವು. ಅಲ್ಲಿ ಆಹಾರ ಪದಾರ್ಥವನ್ನು ಆ ಬೆಂಕಿಗೇನು ದ್ವೇಷ ಇಲ್ಲ. ಇದು ಕೆಳಜಾತಿಯವ್ರ ಮನೇಲಿ ನಾವು ಹೊತ್ತಬಾರ್ದು, ಕೆಳಜಾತಿಯವ್ರ ಮನೆಯಲ್ಲಿ ನಾನು ಬೆಂಕಿ ಹತ್ಕೋಬಾರ್ದು ಅಂತೇಳಿ ಹತ್ಕೊಳ್ಳೋಂಗಿಲ್ಲ.
ಮೇಲ್ಜಾತಿಯವನ ಮನೆಯಲ್ಲಿ ಹೆಚ್ಚಾಗಿ ಬೆಂಕಿ ಹತ್ಕೊಳ್ಳೋದಿಲ್ಲ. ಎರಡು ಮನೆಯಲ್ಲಿ ಬೆಂಕಿ ಏನು ಕೆಲಸ ಮಾಡ್ತದೆ? ಸುಡೋದನ್ನು ಅಷ್ಟೇ ಮಾಡುತ್ತೆ. ಅದು ಶ್ರೇಷ್ಠವಾಗಿರುತ್ತೆ ಮತ್ತು ಪವಿತ್ರವಾಗಿರುತ್ತೆ ಅಂಥೇಳಿ ಇಲ್ಲಿ ಕವಿಗಳು, ಇಲ್ಲಿ ಸರ್ವಜ್ಞವರು ಹೇಳ್ತಾರೆ. ಹೀಗೆಲ್ಲ ಭೂಮಿ ಒಂದೇ, ಅಗ್ನಿ ಒಂದೇ, ನೀರು ಒಂದೇ, ಎಲ್ಲದೂ ಒಂದೇ ಆಗಿರುವಾಗ ಇದೆಲ್ಲದರ ನಡುವೆ ಈ ಕುಲ ಗೋತ್ರ, ಈ ಜಾತಿ ಪದ್ಧತಿ ಯಾಕೆ ಯಾಕೆ ಈ ನಡುವೆ ಸೇರಿಸ್ಕೋಬೇಕು? ನಾವು ಎಲ್ಲರೂ ಒಂದಾಗಿರೋಣ ಅಂಥೇಳಿ ಸರ್ವಜ್ಞನವರು ಹೇಳ್ತಾ ಇದ್ದಾರೆ. ನಂತರ ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು ಸರ್ವಜ್ಞ. ನೋಡಿ, ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು. ಕೋಪ ಅನ್ನೋದು ಪಾಪ. ಅದು ನಮ್ಮನ್ನು ಏನು ಮಾಡುತ್ತೆ? ಕೆಟ್ಟ ಕೆಲಸ ಮಾಡೋದಕ್ಕೆ ಪ್ರೇರೇಪಿಸುತ್ತೆ, ನಮ್ಮನ್ನು ಇನ್ಸ್ಪೈರ್ ಮಾಡುತ್ತೆ. ಬೇರೆ ಕೆಟ್ಟ ಕೆಲಸಗಳನ್ನ ಮಾಡಬೇಕು, ಅವನನ್ನು ಹೊಡೆಯೋದಿರ್ಬೋದು, ಬಡಿಯೋದಿರ್ಬೋದು, ನಮ್ಗೆ ಕೋಪ ಬಂದಾಗ ಮಾತ್ರ ಮಾಡ್ತೇವೆ. ಕೋಪ ಅನ್ನೋದು ನಮಗೆ ಕೆಟ್ಟದ್ದನ್ನೇ ಮಾಡುತ್ತೆ, ಒಳ್ಳೆಯದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾಯಿದ್ರೆ ಇದರಿಂದ ನಮ್ಗೆ ಏನಾಗುತ್ತೆ? ಪಾಪ ಸುತ್ತಕೊಳ್ಳುತ್ತೆ. ಆಪತ್ತಲ್ಲಿ ಸುಖವೆಂದು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು ಸರ್ವಜ್ಞ. ಆಪತ್ತನ್ನು ನಾವೇನು ಮಾಡಬೇಕು? ನಮಗೆ ಎಲ್ಲವೂ ಬಂದಿದ್ದನ್ನು ಹೇಗೆ ಬಂದದನ್ನು ಸ್ವೀಕರಿಸಬೇಕು. ಕಷ್ಟ ಬಂದು ಸ್ವೀಕರಿಸಬೇಕು, ಸುಖ ಬಂದು ಸ್ವೀಕರಿಸಬೇಕು, ನೋವಾದರೂ ಸ್ವೀಕರಿಸಬೇಕು, ಸಂತೋಷ ಆದರೂ ಸ್ವೀಕರಿಸಬೇಕು. ಎಲ್ಲವನ್ನು ಒಂದೇ ರೀತಿಯಲ್ಲಿ ಸೇರಿಸ್ಕೊಂಡ್ರೆ ನಮಗೆ ಪಾಪ ಅನ್ನೋದೇ ಸುತ್ತಕೊಳ್ಳಲ್ಲ. ಯಾಕಂದರೆ ಕಷ್ಟ ಬಂದಾಗ ಕೋಪ ಮಾಡ್ಕೊಳ್ಳೋದು, ಸುಖ ಬಂದಾಗ ಸಂತೋಷ ಪಡೋದು ಇದು ಸಾಮಾನ್ಯ. ಆದರೆ ಕಷ್ಟ ಬಂದಾಗಲೂ ಒಂದೇ ಸಮನಾಗಿ ಸ್ವೀಕರಿಸಬೇಕು, ದುಃಖ ಬಂದಾಗಲೂ ಕೂಡ, ಸುಖ ಬಂದಾಗಲೂ ಕೂಡ ಅದನ್ನು ಒಂದೇ ರೀತಿಯಲ್ಲಿ ಸ್ವೀಕರಿಸಬೇಕಂಥೇಳಿ ಇಲ್ಲಿ ಸರ್ವಜ್ಞನವರು ಈ ಒಂದು ಪದ್ಯದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಸರ್ವಜ್ಞವರು ಏನು ಹೇಳ್ತಿದ್ದಾರೆ ಅಂತಂದರೆ, ಎಲ್ಲರೂ ಒಂದು, ಈ ಭೂಮಿ ಅನ್ನೋದು ಎಲ್ರಿಗೂ ಒಂದೇ, ನಾವ್ಯಾರು ಬೇರೆ ಬೇರೆ ಅಲ್ಲ ಅಂಥೇಳಿ ಹೇಳ್ತಾರೆ. ಅಂದರೆ ವಸುದೈವ ಕುಟುಂಬಕಂ ಅಂಥೇಳಿ ಕರೀತಾರೆ. ಅಂದರೆ ಇಡೀ ವಿಶ್ವವೇ, ಇಡೀ ಭೂಮಿಯೇ ಒಂದು ಮನೆ ಇದ್ದಂತೆ, ನಮ್ಮ ಕುಟುಂಬವಿದ್ದಂತೆ ಅಂಥೇಳಿ ಭಾವಿಸ್ಕೊಂಡು ನಾವು ಬದುಕಬೇಕು ಅಂಥೇಳಿ ಇಲ್ಲಿ ಸರ್ವಜ್ಞನವರು ನಿಮಗೆ ಹೇಳಿದ್ದಾರೆ. ನುಡಿದಂತೆ ನಡೆ, ನಡೆದಂತೆ ನುಡಿ. ನಾವು ಏನು ಹೇಳ್ತೀವೋ ಅದನ್ನೇ ಮಾಡಬೇಕು, ಏನು ಮಾಡ್ತೀವೋ ಅದನ್ನೇ ಹೇಳಬೇಕು. ಯಾಕಂದರೆ ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ಯಾವತ್ತು ನಾವು ಒಂದೇ ರೀತಿಯಲ್ಲಿ ಇರಬೇಕಂಥೇಳಿ ಕವಿಯಾದಂಥ ಸರ್ವಜ್ಞನವರು ಈ ಒಂದು ಪದ್ಯದ ಮೂಲಕ ನಮ್ಮೆಲ್ಲರಿಗೂ ಒಂದು ಅದ್ಭುತವಾದಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಧನ್ಯವಾದಗಳು.